ಫಸ್ಟ್ ಟೈಮ್ ಬಂಡಿ ಮಹಾಂಕಾಳಮ್ಮ ಟೆಂಪಲ್ಗೆ ಹೋಗ್ತಾ ಇರೋದು. ನೀವು ಹೋಗಿದ್ದೀರಾ?
ನಾನು ಹೋಗಿದ್ದೀನಿ, ಬಟ್ ಗಂಡ ಹೆಂಡತಿ ಹೋಗ್ತಾ ಇರೋದು ನಾವು ಫಸ್ಟ್ ಟೈಮ್.
ಮಾವಿನಕಾಯಿ ಕೊಡ್ಸಿದ್ದಾರೆ.
ಪ್ರೆಗ್ನೆಂಟ್ ಇದ್ದಾಳಲ್ಲ ಅದಕ್ಕೆ.
ಪಪ್ಪ ಇಷ್ಟ ಇಲ್ಲ ನಿಂಗೆ? ಮಮ್ಮ ಇಷ್ಟನಾ? ಮಮ್ಮನೇ ಇಷ್ಟ, ಪಾಪ ಇಷ್ಟ ಇಲ್ಲ ಇದಕ್ಕೆ. ಅದಕ್ಕೆ ಮಮ್ಮನೇ ಇಷ್ಟ ಮಮ್ಮ. ರೀಲ್ಸ್ಗೆ ಯಾಕೆ?
ಕಟ್ ಮಾಡು, ನನ್ನ ಮರ್ಯಾದೆ ತೆಗಿತಿದೆ ಇವತ್ತು. ಕೊಡು ಕೊಡು, ದುಡ್ಡು ಕೊಡು.
ನನ್ ದುಡ್ಡು ನೀವೇ. ಒಂದು ಜಿಂಕೆ ಪಾರ್ಕ್ ಇದೆಯಲ್ಲ, ನಾನು ಇಲ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ ಫ್ರೆಂಡ್ಸ್ಗಳೆಲ್ಲ ಹೋಗೋರು ಜಿಂಕೆ ಪಾರ್ಕ್ಗೆ. ಜಿಂಕೆ ಪಾರ್ಕ್ ಅಂದ್ರೆ ಏನ್, ಜಿಂಕೆ ಪಾರ್ಕ್ ಅಲ್ಲಿ ಜಿಂಕೆ ಇರ್ತಾವ ಅಂತ ಅನ್ಕೋತಿದ್ದೆ. ಬಟ್ ಇವಾಗ ಬರ್ತಾ ಹಂಗೆ ಸುಮ್ನೆ ಎಂಟ್ರೆನ್ಸ್ ಅಲ್ಲಿ ನೋಡಿದೆ, ಆಕ್ಚುಲಿ ಜಿಂಕೆಗಳಿದಾವೆ. ಆಮೇಲೆ ನಾನು ಮೂರ್ ಸಲ ದೇವ್ರ ದರ್ಶನ ಮಾಡಿದೆ. ಮೂರ್ ಸಲ ದರ್ಶನ ಮಾಡಕ್ ಅವಕಾಶ ಸಿಕ್ತು. ಅದಲ್ದೆ ಫಸ್ಟ್ ಟೈಮ್ ಬಂದಿರೋದು, ಜನನು ತುಂಬಾ ಇದ್ದಾರೆ. ಅಂಡ್ ದರ್ಶನ ಮಾಡಿ ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಈಗ ಮನೆಗೆ ಬಂದ್ವಿ ಗೈಸ್. ನೋಡಿ ಅವನ ಮಕ್ಕಳು,
ನಿಮ್ನ ಬಿಟ್ಟು ಹೋಗಿದ್ದು.
ಅವನ ಗಂಡು ಮಗ.
ಬಾಯೇ ಶಾಡೋ ಗೇಟ್ ಲಾಕ್ ಹಾಕೈತೆ ಕಣವ, ಗೇಟ್ ಲಾಕ್. ಶಿವಪ್ಪ ಬಿಡಿ ಸಾಕು. Hi, welcome back to my YouTube channel. So ನಾನ್ ನಿಮ್ಮ ಪ್ರೀತಿಯ ನಂದಿನಿ ಗೌಡ.
ನಾನ್ ನಿಮ್ಮ ಪ್ರೀತಿಯ ಕನ್ನಡದ ಕಂದ.
ಸೊ ಇವತ್ತಿನ ಸ್ಪೆಷಲ್ ಏನಂದ್ರೆ, ಇವತ್ತು ಹುಣ್ಣಿಮೆ ಇರೋದ್ರಿಂದ ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. Because ನಾನು ಫಸ್ಟ್ ಟೈಮ್ ಬಂಡಿ ಮಕ್ಕಳಮ್ಮ ಟೆಂಪಲ್ಗೆ ಹೋಗ್ತಾ ಇರೋದು. ನೀವು ಹೋಗಿದ್ದೀರಾ?
ನಾನು ಹೋಗಿದ್ದೀನಿ, ಬಟ್ ಗಂಡ ಹೆಂಡತಿ ಹೋಗ್ತಾ ಇರೋದು ನಾವು ಫಸ್ಟ್ ಟೈಮ್. ಸೊ ಹಾಗಾಗಿ ಈ ಒಂದು ಬ್ಲಾಗ್ ಅನ್ನ ಮಾಡ್ತಾ ಇದ್ದೀವಿ.
ಅಂಡ್ ಪ್ಲೀಸ್ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಅಂಡ್ ಈ ವಿಡಿಯೋನ ಸ್ಕಿಪ್ ಮಾಡ್ದಂಗ್ ನೋಡಿ.
ಮಾಡ್ತಾ ಇದ್ದೀನಿ, ಇವರು ಇದು ಮಾಡ್ತಾರೆ.
ಸೊ ಇವತ್ತು ಒಂದು ರೀಲ್ಸ್ ಅಪ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಶಿವೋರು. ಆ ರೀಲ್ಸ್ಗೆ ಯಾಕೆ
ಕಟ್ ಮಾಡು, ಕಟ್ ಮಾಡು, ನನ್ನ ಮರ್ಯಾದೆ ತೆಗಿತಿದೆ ಇವತ್ತೊಂದು ರೀಲ್ಸ್ ಮಾಡ್ಬಿಟ್ಟಾರೆ ಅಂತ.
ರೀಲ್ಸ್ ಅಂದ್ರೆ ಒಂದು ಸಾಂಗ್ ಪ್ರಮೋಷನ್ ಅದನ್ನೇ ಹೇಳ್ತಾ ಇದ್ದೀನಿ.
ಇವ್ರು ಪ್ರಮೋಷನ್ ಮಾಡ್ತಾ ಇದಾರೆ ಅಂತ ಹೇಳು, ಅದ್ ಕ್ಯಾನ್ಸಲ್ ಮಾಡಿ ಫಸ್ಟ್.
ನೋ, ಕ್ಯಾನ್ಸಲ್ ಮಾಡಲ್ಲ. ಒಂದು ಸಾಂಗ್ ಪ್ರಮೋಷನ್ ಮಾಡಿದ್ದಾರೆ. ಆ ಒಂದು ಸಾಂಗ್ ಪ್ರಮೋಷನ್ ಅಪ್ಲೋಡ್ ಮಾಡೋದಕ್ಕೆ ದೇವ್ರ ನೀರ್ ಹೆಂಗ್ ಬರ್ತೈತೆ ಶಿವಪ್ಪ,
ಗಾಡಿ ಆಫ್ ಮಾಡ್ಸೋಳೆ, ಎ ಸಿ ಹಾಕ್ತೀನಿ ಅಂದ್ರೆ ಬೇಡ ಅಂತವಳೆ.
ದೇವ್ರ ನೀರು ಹರಿತೈತೆ. ಬಂಡಿ ಮಕ್ಕಳಮ್ಮ ಟೆಂಪಲಿಗೆ ಬಂದು ಜನ ಪಾರ್ಕಿಂಗ್ ಎಲ್ಲ ಫುಲ್ ಇದೆ. ನೋಡೋಣ ಹೆಂಗಿದೆ ಒಳಗಡೆ ಈಗ ಅಂತ. ಫಸ್ಟ್ ಟೈಮ್ ಬಂದಿರೋದು. ಬಟ್ ಇಲ್ಲಿ ಒಂದು ಜಿಂಕೆ ಪಾರ್ಕ್ ಇದೆಯಲ್ಲ, ನಾನು ಇಲ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಹೋಗೋರು ಜಿಂಕೆ ಪಾರ್ಕ್ಗೆ. ಜಿಂಕೆ ಪಾರ್ಕ್ ಅಂದ್ರೆ ಏನ್, ಜಿಂಕೆ ಪಾರ್ಕ್ ಅಲ್ಲಿ ಜಿಂಕೆ ಇರ್ತಾವ ಅಂತ ಅನ್ಕೋತಿದ್ದೆ. ಬಟ್ ಇವಾಗ ಬರ್ತಾ ಹಂಗೆ ಸುಮ್ನೆ ಎಂಟ್ರೆನ್ಸ್ ಅಲ್ಲಿ ನೋಡಿದೆ, ಆಕ್ಚುಲಿ ಜಿಂಕೆಗಳಿದಾವೆ. ಅಂದ್ರೆ ರಿಯಲ್ ಜಿಂಕೆ ಅಲ್ಲ, ಡೂಪ್ಲಿಕೇಟ್ ಜಿಂಕೆ. ನೀವ್ ಬಂದಿರೋ ಜಿಂಕೆ ಪಾರ್ಕ್ಗೆ? ಅಂದ್ರೆ ಆ ರೋಡಲ್ಲಿ ಓಡಾಡಿದೀರಾ? ಈ ರೋಡಲ್ಲಿ ಈ ರೋಡಲ್ಲೂ ಓಡಾಡಿಲ್ವಾ?
ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂದ್ಮೇಲೆ ಓಡಾಡಿರಲ್ವಾ?
ಹ್ಮ್ ನಾನಿದೇ ಫಸ್ಟ್ ಟೈಮ್ ಬಂದಿರೋದು. ಬಟ್ ಇಲ್ಲೇ ಇದು ಅಂತ ಗೊತ್ತೇ ಇರ್ಲಿಲ್ಲ ನನ್ಗೆ. ಸೊ ಇಲ್ಲಿ ಯಾವಾಗ್ಲೂ ಜಾಸ್ತಿ ಜನನೇ ಇರ್ತಾರೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಬಟ್ ಇವತ್ತು ನೋಡ್ದೆ ಇಲ್ಲಿ. ಸೊ ನೋಡಿ ಒಳಗಡೆ ಬರ್ತಾ ಇದೀನಿ. ಫೋನ್ ಕಿತ್ಕೊಂಡ್ಬಿಡ್ತಾರೆ ಅಂತ ಭಯ. ಸೊ ನಾವಿಬ್ರು ಕ್ಯೂನಲ್ಲಿ ನಿಂತಿದ್ದೀವಿ. ಇಲ್ಲಿ ಜಾಸ್ತಿ ಜನ ಇದ್ದಾರೆ. ಸ್ವಲ್ಪ ವಾಯ್ಸ್ ಜೋರಾಗಿ ಕೊಡೋದಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬಂದು ಒಂದು ಹತ್ತು ನಿಮಿಷ ಆಯ್ತು. ಹತ್ತು ನಿಮಿಷದಿಂದ ಕ್ಯೂ ಅಲ್ಲೇ ನಿಂತಿದ್ದೀವಿ. ಐದು ಐದೇ ಐದು ಹೆಜ್ಜೆ ಕೂಡ ಕ್ಯೂ ಮೂವ್ ಆಗಿಲ್ಲ. ಕ್ಯೂ ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ.
ಸೊ ಗೈಸ್, ಫೈನಲಿ ದರ್ಶನ ಎಲ್ಲ ಮುಗಿಸಿದ್ವಿ. ದರ್ಶನ ತುಂಬಾ ಚೆನ್ನಾಗಾಯ್ತು.
ಆಮೇಲೆ ನಾನು ಮೂರ್ ಸಲ ದೇವ್ರ ದರ್ಶನ ಮಾಡಿದೆ. ಮೂರ್ ಸಲ ದರ್ಶನ ಮಾಡಕ್ ಅವಕಾಶ ಸಿಕ್ತು. ಅದಲ್ದೆ ಫಸ್ಟ್ ಟೈಮ್ ಬಂದಿರೋದು, ಜನನೂ ತುಂಬಾ ಇದ್ದಾರೆ. ಅಂಡ್ ದರ್ಶನ ಮಾಡಿ ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಅಂಡ್ ಇನ್ನೊಂದು ವಿಷಯ ಗೊತ್ತಾ, ಇವಳು ಒಂದು ಗಂಟೆ ಇಟ್ಕೊಂಡಿದ್ದಾಳೆ. ಗಂಟೆನು ಅಂತ ತೋರಿಸ್ತೀವಿ ನೋಡಿ.
ಏನಿಲ್ಲ, ನಿಂಬೆಹಣ್ಣು ಕೆಳಗಡೆ ಬಿದ್ದೋಗುತ್ತೆ ಅಂದ್ಬಿಟ್ಟು ಇದ್ರೊಳಗಡೆ ಹಾಕೊಂಡಿದ್ದೀನಿ. ಅದಕ್ಕೆ ಗಂಟು ಅಂತ ಹೇಳ್ತಿದ್ದಾರೆ, ಯಾಕಂದ್ರೆ ಕೆಳಗಡೆ ಬಿದ್ದೋಗ್ಬಿಡುತ್ತಲ್ಲ ಅಂತ ಇಟ್ಕೊಂಡಿದ್ದೀನಿ. ಸ್ವಲ್ಪ ವೆದರ್ ಜಾಸ್ತಿ ಆಗುತ್ತೆ.
ಗೈಸ್ ನೋಡಿ, ಇಲ್ಲಿ ಸ್ವೀಟ್ ಕಾರ್ನ್ ತಗೊಂಡ್ ತಿಂತವಳೆ ಒಬ್ಬೊಬ್ಳೆ, ನನ್ನನ್ನು ಬಿಟ್ಬಿಟ್ಟು. ತಿನ್ನೋ ಪದಾರ್ಥ ಸಿಕ್ಬಿಟ್ರೆ ಸಾಕು, ಹೆಣ್ಮಕ್ಳು ನಮ್ಮನ್ ಬೇಗ ಬಿಟ್ಬಿಟ್ಟು ಮರ್ತೋಗ್ಬಿಡ್ತಾರೆ.
ಹಾಗೇನಿಲ್ಲ ಹಾಗೇನಿಲ್ಲ ಸ್ವೀಟ್ ಕಾರ್ನ್ ಬಂದು ಅದು ಸ್ಮೆಲ್ ಬರ್ಲಿ ಅನ್ನೋ ಕಾರಣಕ್ಕೆ ಅವರು ಹಿಂಗ್ ಓಪನ್ ಮಾಡಿ ಕ್ಲೋಸ್ ಮಾಡ್ತಿರ್ತಾರಲ್ವಾ, ಅದು ಸ್ಮೆಲ್ ಸೀದಾ ಒಳಗಡೆ ಹೋಯ್ತು. ತಿನ್ಬೇಕು ಅನ್ನಿಸ್ತು, ಅದಕ್ಕೆ ತಗೊಳ್ತಿದ್ದೀನಿ. ಅದ್ರಲ್ಲಿ ಇಬ್ರದ್ದು ಪಾಲಿದೆ.
ಕೊಡು ಕೊಡು, ದುಡ್ಡು ಕೊಡು.
ನನ್ ದುಡ್ಡು ನೀವೇ.
ಆ ಗೈಸ್, ಕನ್ಫ್ಯೂಸ್ ಆಗ್ಬೇಡಿ, ನಿಮ್ಗೆಲ್ಲ ನನಗ್ ತಿನ್ಸ್ತಿರೋದು.
ಸೊ ಇವಾಗ ನಮ್ ಫೇವ್ರೇಟ್ ಅಡ್ಡ ಎನ್ ಜಿ ಟಿ ಅಂತ ನಮ್ಮ ಆರ್ ಆರ್ ನಗರದಲ್ಲಿದೆ. ಬಿರಿಯಾನಿ ಮಾತ್ರ ಏಳು ಮಾಡಿಸ್ದಂಗಿರುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ಅದಕ್ಕೆ ಅಂತಾನೆ ನಾವು ಯಾವಾಗಲೂ ಆಲ್ಮೋಸ್ಟ್ ಇಲ್ಲಿ ಬರ್ತೀವಿ. ಕರೆಕ್ಟಾಗಿ ನಾವು ಬಂದು ಮಳೆನೂ ಬಂತು, ಪ್ರಾಬ್ಲಮ್ ಏನು ಇರಲಿಲ್ಲ, because ನಾವೇನು ನೆನೀತಿರ್ಲಿಲ್ಲ, ಕಾರಲ್ಲಿ ಬಂದಿದ್ದು. ಇವರು
ಆದ್ರೆ ಹೋಟೆಲ್ಗೆ ಹೋಗ್ಬಿಟ್ಟು ಇವ್ರು ಯಾಕೆ ಹಿಂಗ್ ನಿಂತಿದ್ದಾರೆ ಅಂತ ನೀವು ಕೇಳೋದಾದ್ರೆ, ಬರೋದೇನೋ ಬಂದ್ಬಿಟ್ವಿ, ಬಟ್ ಇನ್ನು ಕ್ಲೀನಿಂಗ್ ನಡೀತಾ ಇದೆ, ಇನ್ನೂ ಒಂದು ಫೈವ್ ಟೆನ್ ಮಿನಿಟ್ಸ್ ಆಗುತ್ತಂತೆ. ಸೊ ಹಂಗಾಗಿ ವೈಟಿಂಗ್.
ಆಕ್ಚುಲಿ ಟೈಮ್ ಬಂದು ಆರು ಕಾಲು ಇನ್ನು. ಸೊ ಅದಕ್ಕೆ
ಗೈಸ್, ನೀವು ಯಾರಾದ್ರೂ ಈ ಸರೌಂಡಿಂಗ್ ಬಂದ್ರೆ ಈ ಹೋಟ್ಲಲ್ಲಿ ತಿನ್ನಿ, ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ. And biryani, especially for biryani rice, ಕುಷ್ಕಾಗೆ ತುಂಬಾ ಚೆನ್ನಾಗಿ ಬರೋದಿಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮಿಡ್
ಈ ಥರ ಬಿರಿಯಾನಿ ನನ್ನ ಲೈಫ್ ಲೈಫಲ್ಲೇ ತಿಂದಿಲ್ಲ.
ಆ್ಯಂಡ್ ಇದು ಮಿಡ್ ರೇಂಜಲ್ಲಿ ಸಿಗುತ್ತೆ. ಆ್ಯಂಡ್ ತುಂಬ ಹೈ ಫೈ ಕಾಸ್ಟ್ಲಿ ಅನ್ನೋದು ಏನಿಲ್ಲ, ಮಿಡ್ ರೇಂಜ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾಟಿ ಸ್ಟೈಲ್ ಅಂತ ಹೇಳ್ಬೋದು. ಸೊ ಯಾರಾದರೂ ಟ್ರೈ ಮಾಡೋ ಹಾಗಿದ್ರೆ ಇಲ್ಲಿ ಬಂದು ಒಂದ್ಸಲ ಟ್ರೈ ಮಾಡಿ.
ಅದು ನನ್ನ ಬೋರ್ಡ್ ತೋರಿಸ್ತಾ ಇದೆ, ಬಟ್ ಏನಂದ್ರೆ ಮಳೆ ಬರ್ತಿದೆ, ಅದರಿಂದ ನಾನು ಬೋರ್ಡ್ ತೋರ್ಸಕ್ ಹೋಗ್ಲಿಲ್ಲ. ಚೆನ್ನಾಗಿ ಕಾಣ್ತಿದ್ದೀನಿ. ಕುಂಕುಮ ನಾನೇ ಶಿವ ಅವ್ರಿಗೆ ಇಟ್ಟಿದ್ದು, ಶಿವ ಅವ್ರು ನನ್ಗಿಟ್ಟಿದ್ದಾರೆ. ನಾನು ಚೆನ್ನಾಗಿಟ್ಟಿದ್ದೀನಿ, ಇವರೇ ಚೆನ್ನಾಗಿಟ್ಟಿಲ್ಲ.
ಸೈಡಿಗೆ ಇಟ್ಟಿದ್ದಾಳೆ ನೋಡ್ಕೊಳ್ಳಿ, ಚೆನ್ನಾಗಿಟ್ಟಿದ್ದಾಳೆ ತಾನೇ ಸೈಡಿಗೆ.
ಇಲ್ಲ.
ಈಗ ಸೈಡಿಗೆ ಇಟ್ಟಿದ್ದಾಳೆ ಅಂತ ನಾನು, ಸೈಡಿಗೆ ಇಟ್ಟಿಲ್ಲ ಅಂತ ಇವಳು. ಸೊ ಇವಳು ನನಗೆ ಕುಂಕುಮ ಸೈಡಲ್ಲಿ ಇಟ್ಟಿದ್ದಾಳ ಇಲ್ವಾ ಕಮೆಂಟ್ ಮಾಡಿ.
ಸೊ ಇವಾಗ ಊಟ ಮಾಡೋದಕ್ಕಂತ ನಮ್ಮ ಅಡ್ಡಾಗೆ ಬಂದು ಇಲ್ಲಿ ಬಾಳೆ ಎಲೆ ಊಟ ತೋರಿಸ್ತೀನಿ, ಬಾಳೆ ಎಲೆ. ಸೊ ಇವಾಗ ನಾವು ಏನ್ ಆರ್ಡರ್ ಮಾಡಿದ್ರಿ ಶಿವಪ್ಪ?
ಒಂದು ಮಟನ್ ಫ್ರೈ, ಎರಡು ಪರೋಟ ಸದ್ಯಕ್ಕೆ. ಇದು ಸ್ಟಾರ್ಟಿಂಗು, ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಹೇಳ್ತೀವಿ.
ಇಲ್ಲಿ ಫೇಮಸ್ ಕುಷ್ಕ.
ಸದ್ಯಕ್ಕೆ ಸ್ಟಾರ್ಟ್.
ಯಾಕೆ ಹೆಂಗಿದ್ದೀರಲ್ಲ?
ಹೊಟ್ಟೆ ಹಸಿತೈತೆ, ನಿದ್ದೆ ಬರ್ತೈತೆ.
ಅಥವಾ ಇಲ್ಲಿ ಇಲ್ಲಿ
ಕಾರ್ ಡೋರ್ ಹಾಕಕ್ ಹೋಗಿ ಇಲ್ಲಿಗೆ ಒಡೆಸ್ಬಿಟ್ಲು.
ಶೂರ್ ಇವತ್ತೊಂದು ಪಂಚ್ ಕೊಟ್ಟಿದ್ದೀವಿ, ಪಂಚ್.
ಕಾರ್ ಡೋರ್ ಹೊಡೆದ್ಬಿಡ್ತು ಇಲ್ಲಿಗೆ. ಇಲ್ಲಿಗೆ ಹೊಡೆದಿದ್ದಕ್ಕೆ ಒಳಗಡೆ ನಾಲ್ಗೆಲೂ ಕೆಂಪಾಗ್ಬಿಟ್ಟಿದೆ ಆ್ಯಂಡ್ ತಲೆ ಬೇರೆ ನೋಯ್ತೈತೆ.
ನಾಲ್ಗೆಲ್ಲ ರಕ್ತ ಬಂದ್ಬಿಟ್ಟೈತೆ, ಕೆಂಪಾಗಿಲ್ಲ, ನಾಲ್ಗೆಲೆಲ್ಲ ರಕ್ತ ಬಂದ್ಬಿಟ್ಟೈತೆ. ಸೊ ನಾವು ಇವತ್ತು ಸ್ಪೆಷಲ್ ಆಗಿ ಪರೋಟ ತೊಗೊಂಡಿದ್ದೀವಿ ಆ್ಯಂಡ್ ಮಟನ್ ಫ್ರೈ ತೊಗೊಂಡಿದ್ದೀವಿ.
ಒಂದು ಎಲೆ ತುಂಬ ಪರೋಟನೇ ಇದೆ ನೋಡಿ.
Because ನಾವು ಯಾವಾಗಲೂ ಕುಷ್ಕ ಮಟನ್ ಫ್ರೈ ಈ ಥರ ತೊಗೊಳ್ತಿದ್ದೋ. ಇವತ್ತು ಮಟನ್ ಫ್ರೈ ಜೊತೆಗೆ ಇದಿರಲಿ ಅಂದ್ಬಿಟ್ಟು ಪರೋಟ ತೊಗೊಂಡಿದ್ವಿ. ಶಿವರ್ ಪಾಪ ಚಪಾತಿ ಕೇಳಿದ್ರು, ಎಂತಿಗೋಸ್ಕರ ಅವರು ರೋಟಿ ಎಲ್ಲ ಪರೋಟ ತಗೊಂಡ್ರು. ಸೊ ಇದು ನನ್ನ ಪ್ಲೇಟು. ಇದೇ ಕುಷ್ಕ ಒಂದೂವರೆ ಹೇಳಿದ್ದು, ಬಟ್ ಶಿವದ್ರಲ್ಲೇ ಹಾಕ್ಕೊಂಡೆ, ನಂದು ಇನ್ನೂ ಹಂಗೆ ಇದೆ because paratha ಜಾಸ್ತಿ ಆಯಿತು. ಮಟನ್ ಫ್ರೈ ಚಿಕನ್ ಹೇಳಿದ್ದು, ಶಿವರು ಆಲ್ಮೋಸ್ಟ್ ತಿಂದಿದ್ದಾರೆ. ಹೇಗಿದೆ ಶಿವಪ್ಪ ಟೇಸ್ಟು? ನಮ್ಮ ಅಡ್ಡಾಗ ಬಂದು ನಮಗೆ ಹೇಳೋಕೆ ಹೇಳ್ತೀಯಲ್ಲ ಅನ್ಬೇಕು. ಸಿ ಆ್ಯಂಡ್ ಇದು ನಮ್ಮ ಫೇವ್ರೆಟ್ ಗೋಲಿ ಸೋಡಾ. ಹಾಗೆ ಅಲ್ಲಿ ಬಂಡಿ ಕಾಳಮ್ಮ ದೇವಸ್ಥಾನದಲ್ಲಿ ತೋತಾಪುರಿ ತಗೊಂಡು ಎರಡು ತಗೊಂಡು ಎರಡರಿಂದ ಎಪ್ಪತ್ತು ರೂಪಾಯಿ ಹೇಳಿದ್ರಲ್ಲ, ಎಪ್ಪತ್ತು ರೂಪಾಯಿ. ಬಟ್ ಚೆನ್ನಾಗಿದ್ದಾವೆ, ಫುಲ್ಲು ಒಂಥರ ಡುಮ್ ಡುಮ್ಮಕ್ಕಿದ್ದಾವೆ. ಶಿವಪ್ಪ ಕೊಡ್ಸಿದ್ದು ನನಗೆ, ಮಾವಿನಕಾಯಿ ಕೊಡ್ಸಿದ್ದಾರೆ.
ಪ್ರೆಗ್ನೆಂಟ್ ಇದ್ದಾಳಲ್ಲ ಅದಕ್ಕೆ. ಈಗ ಮನೆಗೆ ಬಂದ್ವಿ ಗೈಸ್. ನೋಡಿ ಅವಳ ಮಕ್ಕಳು,
ನಿಮ್ಮನ್ನ ಬಿಟ್ಟು ಹೋಗಿದ್ದು.
ಅವನ ಗಂಡು ಮಗ, ಇವನು ಹೆಣ್ಣು ಮಗಳು.
ಅಯ್ಯೋ
ನಾವು ಹೊರಗಡೆಯಿಂದ ಬಂದಾಗ ಯಾವಾಗಲೂ ಹಿಂಗೆ ಆಡ್ತಾ ಇರ್ತಾರೆ ಇವರಿಬ್ರು.
ಯಪ್ಪ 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 ಯಪ್ಪ, ಅಯ್ಯೋ ಶೆಟ್, ಪಾಪ ಹೊಡ್ಕೊಂಡ್ಬಿಟ್ಟ.
ಒಂದು ಅರ್ಧ ಗಂಟೆ ನೋಡಿದ್ರಲ್ವಾ ಹೆಂಗ ಆಡ್ತಾ ಇದ್ದಾರೆ
ಆಯ್ತು ಆಯ್ತು ಆಯ್ತು, ನಿಮ್ಗೊಂದು ಮ್ಯಾಜಿಕ್ ತೋರಿಸ್ತೀನಿ. ಹಾ ರಿವರ್, ನಿಂಗೆ ಪಪ್ಪ ಇಷ್ಟನಾ? ಮೀನಾ ಮೋನೆ, ರಿವರ್ ನಿಂಗೆ ಪಪ್ಪ ಇಷ್ಟನಾ? ಮಮ್ಮ ಇಷ್ಟನಾ? ಶಾಡು ಇಷ್ಟ ಇಲ್ಲ, ಇಷ್ಟ ಇಲ್ಲ, ಪಪ್ಪ ಇಷ್ಟ ಇಲ್ಲ ನಿಂಗೆ.
ನೋಡುವ.
ಮಮ್ಮ ಇಷ್ಟನಾ? ಮಮ್ಮನೇ ಇಷ್ಟ, ಪಪ್ಪ ಇಷ್ಟ ಇಲ್ಲ ಇದಕ್ಕೆ. ಅದಕ್ಕೆ ಮಮ್ಮನೇ ಇಷ್ಟ, ಮಮ್ಮ. ಹೋಗ್ತಾ ಇದ್ದಾರೆ, ಕರೀರಿ ಶಿವರೇ ಆತರ. ನೋಡಿ ಹೆಂಗ್ ಆಡ್ತಾವನೆ ನೋಡಿ. ಅಲ್ಲಿ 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 ಗೇಟ್ ತೆಗಿಯೋದಕ್ಕೆ ಎಷ್ಟು ಸಾಹಸ ಪಡ್ತಿದ್ದಾರೆ. ಅಯ್ಯೋ ಅಯ್ಯೋ ಅಯ್ಯೋ, ಬಾಯೇ ಶಾಡೋ ಗೇಟ್ ಲಾಕ್ ಹಾಕೈತೆ ಕಣವಾ, ಗೇಟ್ ಲಾಕ್. ಶಿವಪ್ಪ ಬಿಡಿ ಸಾಕು. ಯಮ್ಮೋ ಅಯ್ಯೋ ಕರ್ಮ. ನೋಡಿ ಹೆಂಗ್ ನುಸಿತಾಳೆ. ಇವಾಗ ಕರ್ಕೊಂಡೋಗಿ ನನ್ಗೇನು ಹೇಳ್ತೀರಾ?
ಕರ್ಕೊಂಡು ಹೋಗಿ, ಅಲ್ಲೆಲ್ಲ ತ್ಯಾವ ಐತೆ. ಶಿವಪ್ಪ, ಇಲ್ಲಾಂದ್ರೆ ಒಂದು ರೌಂಡ್ ಕರ್ಕೊಂಡೇ ಹೋಗ್ಬಿಡಿ.
ನೋಡಿದ್ರಲ್ಲ ಈ ಒಂದು ಬ್ಲಾಗ್ನ. ಸೊ ಈ
ಅಂಡ್ ಈ ಬ್ಲಾಗ್ನ ಈಗ ಎಂಡ್ ಮಾಡು, ಹಿಂಗೆ ಲೈಟ್ ಬೆಳಕಿಲ್ಲ.
ಮಾಡುವಂತಹ ಸಮಯ.
ಸೊ ಇವಾಗ ಬ್ಲಾಗ್ನ ಎಂಡ್ ಮಾಡೋದಾ?
ಈ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಅತಿ ಹೆಚ್ಚು ಜನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಸಾರಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಶೇರ್ ಅಂಡ್ ಲವ್ you ಜಾಸ್ತಿ. ಪ್ಲೀಸ್ ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, love you all.